ನಮಸ್ಕಾರ, Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ. ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಶ್ರೀ ವಿದ್ಯಾಗಣಪತಿ ಗಮಕ ಶಿಕ್ಷಣಾಲಯ ಸಂಸ್ಥೆ ವತಿಯಿಂದ ಗಮಕ ಕಲಾರತ್ನ ಗಮಕಿ ಶೇಷಗಿರಿರಾವ್ರವರ ಸಾರಥ್ಯದಲ್ಲಿ ಲೋಕಗುರು ಭಗವಾನ್ ಶ್ರೀ ಶಂಕರ ಜಯಂತಿ ಹಾಗೂ ವಿಶ್ವಗುರು ಶ್ರೀ ಬಸವ ಜಯಂತಿ ಸಮಾರಂಭ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು.
ಕೇವಲ 37 ವರ್ಷ ಮಾತ್ರ. ಆದರೆ ದೇಶದ ನಾಲ್ಕು ದಿಕ್ಕಿನಲ್ಲಿ ಶಂಕರಾಚಾರ್ಯರ ಪೀಠಗಳನ್ನು ಸ್ಥಾಪಿಸಿ ಹಿಂದೂ ಧರ್ಮ ಶಾಶ್ವತವಾಗಿ ನೆಲೆ ನಿಲ್ಲುವಂತಹ ಮಾಡಿದ ಕೀರ್ತಿ ನಮ್ಮ ಶಂಕರಾಚಾರ್ಯರಿಗೆ ಸಲ್ಲುತ್ತೆ. ಮಾತೆಯನ್ನು ಹಾಗೂ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಿದಂತಹ ವಿಶ್ವಗುರು ಬಸವಣ್ಣನವರನ್ನ ನೆನಪು ಮಾಡಿಕೊಳ್ಳುವುದು ತುಂಬ ಸೂಕ್ತವಾದದ್ದು ಹಾಗೂ ಉತ್ಕೃಷ್ಟವಾದುದು ಅಂತ ನಾನಾದರೂ ಭಾವಿಸಿದ್ದೇನೆ. ಬಸವಣ್ಣನವರು ನಮ್ಮ ವಚನಕಾರರಲ್ಲಿ ಒಬ್ಬರಾದಂಥ ಸುಮಾ ಅವರು ಇವ ನಾರವ ಇವ ನಾರವ ಇವ ನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಇಂದು ನಮ್ಮ ನಿಮ್ಮೆಲ್ಲರ ಮಗನಾಗಿರ್ತಕ್ಕಂಥವರು ಎಚ್ ಎಸ್ ಬಾಲಸುಬ್ರಹ್ಮಣ್ಯನವರು. ನಮ್ಮ ಬಸವಣ್ಣನವರು ಎಂತಹ ಒಂದು ಮಹತ್ವದ ವಿಚಾರವನ್ನ ಅವರು ಒಳಗೊಂಡಿದ್ರು ಅಂತ ಹೇಳಿದ್ರೆ, ಪರವಧುವನು ಮಹಾದೇವಿ ಎಂಬೆ ಹೆಣ್ಣಿಗೆ ಒಂದು ನಿಜವಾದ ಸ್ಥಾನಮಾನವನ್ನ ಗೌರವವನ್ನ ತಂದುಕೊಟ್ಟಂಥವರು ಬಸವಣ್ಣನವರು. ಅವರು ಯಾವುದೇ ರೀತಿಯ ಪದವಿಯನ್ನ ಅಲಂಕರಿಸಲು ಇಷ್ಟವಿರಲಿಲ್ಲ. ಅದಕ್ಕೊಂದು ಉದಾಹರಣೆ ಅಂತ ಹೇಳಿದ್ರೆ, ಬ್ರಹ್ಮ ಪದವಿಯ ನೊಲ್ಲೆನಯ್ಯ ನಾನು, ವಿಷ್ಣು ಪದವಿಯ ನೊಲ್ಲೆನಯ್ಯ ರುದ್ರ ಪದವಿಯ ನೊಂದೆನಯ್ಯ ನಾನು ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಪಾದವ ನಲಿದಿಪ್ಪ ಮಹಾಪದವಿಯ ಕರುಣಿಸಯ್ಯ.
ಭೂಮಿ ಮೇಲೆ ಇರೋಕ್ಕಾಗೋದಿಲ್ಲ. ಯಾಕೆ? ಭೂಮಿ ದುಂಡಗಿದೆ ತನ್ನ ಅಕ್ಷಕ್ಕೆ ಬಾಗಿದೆ. ಹಾಗಂತ ನಾವು ಭ್ರಮಿಸ್ತೀವಿ. ಹಾಗೆಯೇ ಜಗತ್ತನ್ನು ನಾವು ಭ್ರಮಿಸಿದ್ದೇವೆ. ಇಲ್ಲಿ ಕಣ್ಣಿಗೆ ಕಂಡಂಥ ಸತ್ಯ ಅಂದರೆ ನಿಜಕ್ಕೂ ಕೂಡ ಅಂತರ್ದೃಷ್ಟಿಯಿಂದ ನೋಡಿದಾಗ ಸತ್ಯದ ಗೋಚರ ಆಗುತ್ತೆ ಅನ್ನುವಂಥ ಸುಂದರ ಉದಾಹರಣೆಯನ್ನ ಆ ಸಣ್ಣ ಘಟನೆಯ ಮೂಲಕವಾಗಿ ತೋರಿಸಿಕೊಡ್ತಾರೆ.
ಎಂಥ ಪದವಿ ಅದು! ಮತ್ತೆ ನಮ್ಮ ಬಸವಣ್ಣನವರು ಅಂದಿನ ಸಭೆಯಲ್ಲಿ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ,
ಈಗ ರಾಣಿ ಗೋವಿಂದರಾಯರು ಹೇಳಿದರು, ಒಂದ್ಸಲ ಚಿನ್ಮಯಾನಂದರು ಒಂದ್ ಕಡೆ ಉಪನ್ಯಾಸವನ್ನು ಕೊಡ್ತಾ ಇದ್ರು. ಆ
ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೇ ದಿವ್ಯ. ಇದಕ್ಕಿಂತ ಇನ್ನು ಹೆಚ್ಚಿನ ಮಾತುಗಳು ಬೇಕಾ? ವಚನ ಅಂದ್ರೆ ಮಾತು, ಮಾತು ಅಂತ ಹೇಳಿದ್ರೆ ನುಡಿದು ನಡೆಯುವಂತಹ ಮಾತು, ಉಕ್ತಿ. ನುಡಿದಂತೆ ನಡೆಯುವಂತಾಗ ಮಾತ್ರ ಅದಕ್ಕೆ ವಚನ ಎಂಬ ಅರ್ಥವನ್ನ ನಾವಿಲ್ಲಿ ಕಲ್ಪಿಸ್ಬೋದು. ಯಾಕೆಂದ್ರೆ ವಚನಗಳು ಕನ್ನಡದ ಉಪನಿಷತ್ತುಗಳು. ಇಂತಹ ವಚನದಲ್ಲಿ ಅವರು ಅಸಂಗ್ರಹ ತತ್ವವನ್ನು ಕೂಡ ಪ್ರತಿಪಾದಿಸಿದರು. ಏನಂತಂದ್ರೆ, ಹೊನ್ನಿನೊಳಗೊಂದೊರೆಯ, ಅನ್ನದೊಳಗೊಂದಗುಳ, ಸೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದನಾದರೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ. ಇವತ್ತು ಆಸೆ ಎಂಬ ಕೋಟೆಯನ್ನ ನಾವು ಕಟ್ಟಿಕೊಂಡು ಎಷ್ಟು ಎತ್ತರೆತ್ತರಕ್ಕೆ ಹೋಗ್ತಾ ಇದ್ದೇವೆ ಅನ್ನೋದನ್ನ ಪ್ರಸ್ತುತ ಸಮಾಜಕ್ಕೆ ನಿಜವಾದ ತಿಳಿವನ್ನ, ಅರಿವನ್ನ ಮೂಡಿಸಿದಂಥವರು ನಮ್ಮ ಕಪ್ಪಿ ಭಂಡಾರಿ ಬಸವಣ್ಣನವರು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಕೆಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನುಡಿಯೊಳಗಾಗಿ ನಡೆಯದಿದ್ದರೆ, ನುಡಿಯೊಳಗಾಗಿ ನಡೆಯದೇ ಇದ್ದಡೆ ಕೂಡಲ ಸಂಗಮ ದೇವನು ತೊಲಿವನಯ್ಯ, ಕೂಡಲ ಸಂಗಮ ದೇವನು ತೊಲಿವನಯ್ಯ, ನುಡಿದರೆ ಮುತ್ತಿನ ಹಾರದಂತಿರಬೇಕು.
Fine sir, fine, very fine.
ಧನ್ಯವಾದಗಳು.
ಪುಟ್ಟಕ್ಕನ ಮಕ್ಕಳು ಅಂತ ಒಂದು 2 ವರ್ಷ ನಿರಂತರವಾಗಿ ಮೊದಲನೇ ಸ್ಥಾನದಲ್ಲಿ ಮೇಷ್ಟ್ರು ಪಾಠ ಸಿಕ್ಕಿದೆ. ನನ್ನಂಥ ದಡ್ಡನಿಗೆ ನಾನಲ್ಲಿ ಉಮಾಶರ್ಗೆ ಆ ಹೇಳ್ಕೊಡ್ತೀನಿ. ಈ ಥರದ್ದು ಇರಲಿ. ಯಾಕೆ ಹೇಳಿಕೊಟ್ಟೆ ಅಂದರೆ, ಈ ವೇದಿಕೆ ಬಹಳ ದೊಡ್ಡದು. ಈ ನಾವು ಶಂಕರಾಚಾರ್ಯ ಬಗ್ಗೆ ಮಾತಾಡಲಿಕ್ಕೆಲ್ಲ ಸಿದ್ಧವಾಗಿ ಬಂದಿದೆ. ಈ ದೊಡ್ಡ ದೊಡ್ಡ ಮಹನೀಯರು ಎಷ್ಟೊಂದು ಬಿಡಿಸಿ ಹೇಳಿದ್ದಾರೆ. ನಾವು ಒಳ್ಳೆ ಕೇಳಿದ್ರು ಸಹ ಮಾತಾಡೋದು ಇದಿಲ್ಲ. ಆದರೂ ಒಂದೇ ಒಂದು ಮಾತು ಹೇಳಿ, ಯಾಕೆಂದ್ರೆ ನಮ್ಮ ಸುಬ್ರಹ್ಮಣ್ಯಂ ಅಂದರೆ ಅವರು ಬಾಲ ಸುಬ್ರಹ್ಮಣ್ಯಂ, ಆದರೆ ಅವ್ರಿಗೆ ಇರೋದು ಬಾಲ ಅಲ್ಲ, ಕೋಡಿದೆ. ಯಾಕಂದ್ರೆ ಅಂತ ಸಾಧಕರು. ಅವರ ಸಂಗೀತ ಗಮಕ ನಾನು ಕೇಳಿ ಆನಂದಿಸಿದ್ದೀನಿ. ಸಂಗೀತ ಬಹಳ ದೊಡ್ಡದು. ಇಡೀ ವಿಶ್ವ ಕಂಡಂಥ ಡಾಕ್ಟರ್ ಎಸ್ ಭೈರಪ್ಪನವರು ಮಂದ್ರ ಅಂತ ಸಂಗೀತದ ಬಗ್ಗೆನೇ ಒಂದು ಕಾದಂಬರಿ ಬರೀತಾರೆ. ಸಂಗೀತ ದೊಡ್ಡದು, ಗಮಕ ದೊಡ್ಡದು. ನೀವೆಲ್ಲ ಬಂದಿದ್ದೀರಿ. ಅದಕ್ಕೆ ಪಂಪ ಒಂದ್ ಕಡೆ ಹೇಳ್ತಾನೆ, ಛಲದೊಳ್ ದುರ್ಯೋಧನ್, ನನ್ನಿಯೊಳ್ ಇನತನಯಂ, ಗಂಡಿನೊಳ್ ಭೀಮಸೇನಂ, ಬಲದೊಳ್ ಮದ್ರೇಶಂ, ಅತ್ಯುನ್ನತಿಯೊಳ್ ಅಮರ ಸಿಂಧೋದ್ಭವಂ, ಶಾಪ ವಿದ್ಯಾಬಲದೊಳ್ ಕುಂಭೋದ್ಭವಂ, ಧರ್ಮದೊಳ್ ನಿರ್ಮಲ ಧರ್ಮಪುತ್ರಂ, ಸಾಹಸದೊಳ್ ಅರ್ಜುನಂ ಅಂತ. ಈ ರೀತಿ ಹಲವಾರು ಮಿತ್ರರನ್ನ ಕರೆಸಿ, ದೊಡ್ಡ ದೊಡ್ಡ ವಿದ್ವಾಂಸರನ್ನ ಕರೆಸಿ ಇಂಥ ಒಂದು ಅದ್ಭುತವಾದ ಪರಿಕಲ್ಪನೆ ಮಾಡಿದ್ದಾರೆ. ಇವರು ವಯಸ್ಸಿನಲ್ಲಿ ನನಗೆ ಕಿರಿಯರಿರ್ಬೋದನ, ಆದರೆ ನೀವು ಕೂಡ ಈ ಕಾರ್ಯಕ್ರಮ ಮಾಡಿ ಆಚಾರ್ಯ ಸ್ಥಾನದಲ್ಲಿ ನಿಂತಿದ್ದೀರಿ. ಆ ಆಚಾರ್ಯರ ಒಂದು ಸದ್ಗುಣಗಳು ಎಲ್ಲವೂ ನಮ್ಮ ಸಮಾಜಕ್ಕೆ ಬರಲಿ ಅಂತ ಬರಲಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬ ತುಂಬ ಆಭಾರಿಯಾಗಿದ್ದೇನೆ ಗುರುಗಳೇ, ಆಭಾರಿಯಾಗಿದ್ದೇನೆ. ನಮಸ್ಕಾರ.